ನಮಸ್ತೆ ಮಿತ್ರರೇ, ನಾನು ನಿಮ್ಮ ಪವನ್, ಚಿಕ್ಕಬಳ್ಳಾಪುರದ ಹುಡುಗ. ಹೀಗೆ ಒಂದೂರಲ್ಲಿ, ಆ ಊರ ಹೆಸರು ಗೊತ್ತಿಲ್ಲ, ಆ ಊರಲ್ಲಿ ಹಿಂಗೆ ಪ್ರಾಬ್ಲಮ್, ಗಾಡಿ ಮೇಲೆ ಪ್ರಾಬ್ಲಮ್ ಆದಾಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಅವರು ಕೇರ್ ಮಾಡಲಿಲ್ಲ ಅಂತೆ. ಅಲ್ಲಿಗೋಗು ಇಲ್ಲಿಗೋಗು ಅಂತ ಹೇಳಿದ್ರಂತೆ. ಆಗ ಅವನು ಕೋಪ ಮಾಡ್ಕೊಂಡೋಗಿ ಕೋರ್ಟ್ ಹತ್ರ ಹೋಗಿ ಜಗಳ ಮಾಡಿದ್ನಂತೆ. ಆವಾಗ ಈ ವಿಡಿಯೋ ಎಲ್ಲರಿಗೂ ಬೆಳಕಿಗೆ ಬಂತು. ಆಗ ನೋಡಿ ಮಿತ್ರರೇ, ಹಿಂಗಾಯ್ತು.
ಎಳಿಗಿಳ್ಕೊಂಡು ಹೋಗ್ಬಿಟ್ರೆ ನಾಯಿ ಕೊಡ್ದಂಗ್ ಹೊಡೆದು ಬಿಡ್ತೀನಿ ಒಬ್ಬೊಬ್ಬನಿಗೆ. ಎಲ್ಲಿಗೆ ಬರ್ಬೇಕು ನಡೀರಿ, ನಾನೇ ಬರ್ತೀನಿ. ಎಲ್ಲದಕ್ಕೂ ರೆಡಿಯಾಗಿ ಬಂದಿದ್ ನನ್ ಮೇಲೆ ಎಳ್ಕೊಂಡ್ ಬೇರೆ ಹೋಗ್ತೀರಾ. ನಾನು ಕಾಕಿ ಏನ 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 ಮಗರೇ ಏನ ನಮ್ಮಮ್ಮ ಕಂಪ್ಲೇಂಟ್ ಕೊಡಕ್ ಹೋಗಿ, ನಂದು ನಾಕ್ಸ್ ಕ್ರಿಯೇಷನ್ ಅಂತೇಳಿ ಇನ್ಸ್ಟಾಗ್ರಾಮ್ ಐಡಿ ಇದೆ, ಅದನ್ನ ಓಪನ್ ಮಾಡಿ ನೋಡ್ರಿ, ಎಲ್ಲ ಗೊತ್ತಾಗುತ್ತೆ. ನಮ್ಮಮ್ಮ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಬಡವ್ರ ಮಕ್ಳು ಹೋದ್ರೆ ಮಕ್ಳು ಕಂಪ್ಲೇಂಟ್ ತಗೊಳಲ್ಲ, ಅಲ್ಲೋದ್ರೆ ಇಲ್ಲೋಗು, ಇಲ್ಲೋದ್ರೆ ಅಲ್ಲೋಗು ಅಂತಾರೆ ಚಳ್ಳಕೆರೆಯಲ್ಲಿ. ಅದೆಲ್ಲ ನಿಮ್ದು ಆಲ್ರೆಡಿ ಆ ಟೆಲಿಕಾಸ್ಟ್ ಗಳು ಮಾಡ್ಕೊಂಡಿದೀರಾ. ಇದು ಸೆಕೆಂಡ್ ಹಾಫ್, ಇದೇನು ಅಲ್ಲ ಇದು. ಈಗ ಎಲ್ಲ ಎಲ್ಲ ಅವ್ರ ಬೂಟ್ ಹಾಕ್ತಾರಲ್ಲ ಮಕ್ಳು ಕಾಕಿ ಹಾಕೊಂಡು, ಅಮ್ಮನ್ ಏನು ಮಾಡ್ಲಿಲ್ಲ ಮಗನೇ ಅಂತಾರ. ಅದು ನಮ್ಮಮ್ಮನ್ ಮುಂದೆನೆ. ನಮ್ಮಮ್ಮ ಎಂತವ್ರು ಗೊತ್ತಾ? ಬತ್ತೀನಿ ಬತ್ತಿ ಒಂದೇ ನಿಮಿಷ. ನಮ್ಮಮ್ಮ ಎಂತವ್ರಂದ್ರೆ, ನಾನೇನ ತಪ್ಪು ಮಾಡಿದ್ರೆ ನಮ್ಮಮ್ಮನೇ ಮೆಟ್ನ ಹೊಡೆದು ಕರ್ಕೊಂಡೋಗಿ ಸಾರಿ ನನ್ನ ಮಗ ತಪ್ಪು ಮಾಡೋನೆ ಒಳಗ ಕಳಿ ಅಂತಾರೆ. ಅಂತವ್ರು ಹೋಗಿ ಕಂಪ್ಲೇಂಟ್. ನಾನು ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ, ಯಾವ ಊರಾದ್ರೂ ಆಗ್ಲಿ, ಇವ್ರು ಏನ್ ಇವಾಗ ಏನೇ ಎಲ್ಲ ಲೈವ್ ಅಲ್ಲಿ ಹೆಂಗಾಯ್ತು ಅದೇ ತರನೇ ಇವ್ರು ಕರ್ಕೊಂಡೋಗಿ ಕೋರ್ಟಿಗೆ ಸಬ್ಮಿಟ್ ಮಾಡ್ಲಿ, ಎಲ್ಲಿಗಾನ ಏನಾದ್ರೂ ಕೇಳಿ, ನನಗೆ ಲೈವ್ ಇದ್ರೆ ಮಾತ್ರ ನಾನು ಆನ್ಸರ್ ಕೊಡ್ತೀನಿ, ಇಲ್ಲ ಇವ್ರೇನ್ ಗಲ್ಲಿಗೆ ಹಾಕ್ತಾರ.
ನನಗಾಗಿರೋ ಪರಿಸ್ಥಿತಿ, ನಾನು ಪೊಲೀಸ್ ಸ್ಟೇಷನಲ್ಲೇ ಸುತ್ತಿದ್ದೀನಿ, ನಂಗೆ ಅಷ್ಟು ಗೊತ್ತಿಲ್ಲ. ಇನ್ನು ನಾನು ಇನ್ನೂ ಏನದು ರಿಕವರ್ ಆಗಿರಲಿಲ್ಲ, ತಲೆನೋವಿಂದ ತಲೆ ಗಾಯದಿಂದ ರಿಕವರ್ ಆಗಿರಲಿಲ್ಲ. ಪೊಲೀಸ್ ಸ್ಟೇಷನ್ ಎಲ್ಲ ಸ್ಟೇಷನ್ಗಳಲ್ಲೂ ಸುತ್ತಿದ್ದೀನಿ. ಸುತ್ತಿ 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 ಆದಮೇಲೆ ಅಲ್ಲಿ ಅವ್ರು ನನಗೆ ಅನ್ಯಾಯ ಮಾಡಿದ್ರು, ಇವರು ನನ್ನ ಕೇರ್ ಮಾಡ್ತಾ ಇಲ್ಲ. ಇವರು ಅಷ್ಟೇ ಪೊಲೀಸರು ಆ ಸ್ಟೇಷನ್ಗೆ ಹೋಗು ಈ ಸ್ಟೇಷನ್ಗೆ ಹೋಗು ಅಂತ ನನ್ನ ಸುತ್ತಾಡ್ಸಿದ್ರು. ಅದೆಲ್ಲ ಆದಮೇಲೆ ನನಗೆ ಕೋಪ ಬಂದು ನಾನು ಇನ್ನು ಕೋರ್ಟ್ ಹತ್ರ ಹೋಗಲಿಲ್ಲ, ಅಷ್ಟು ಐಡಿಯಾ ಬಂದಿಲ್ಲ ನನಗೆ. ಒಂದೇ ಸಲ ಫೇಸ್ಬುಕ್ ಲೈವ್ ಮಾಡಿ ಅಲ್ಲಿ ಎಲ್ಲರಿಗೂ ಕ್ಲಾಸ್ ಮಾಡಿದ್ದೀನಿ. ಅದನ್ನು ಕೂಡ 700 ಶೇರ್ ಮಾಡಿದ್ದಾರೆ, ತುಂಬ ಜನ ಶೇರ್ ಮಾಡಿದ್ದಾರೆ. ನನಗೆ ಅವ್ರಿಗೆ ಧನ್ಯವಾದ ಹೇಳ್ಕೊತೀನಿ. ಮಿತ್ರರೇ, ಏನು ಮುಂದೂಡಬೇಡ್ರಿ, ನಿಧಾನಕ್ಕೆ ಆಗಿರೋ ಗಲಾಟೆ ಎಲ್ಲ ಆ ಫೇಸ್ಬುಕ್ ಲೈವ್ ಸ್ಕ್ರೀನ್ ರೆಕಾರ್ಡ್ ಮಾಡಿದ್ದೀನಿ, ಅದು ಡೌನ್ಲೋಡ್ ಮಾಡೋಕ್ಕಾಗಲಿಲ್ಲ. ಸ್ಕ್ರೀನ್ ರೆಕಾರ್ಡ್ನ ನಿಧಾನಕ್ಕೆ ನೋಡಿ, ಆ ವಿಡಿಯೋ ನಿಮಗೆ ಸಿಗುತ್ತೆ. ಧನ್ಯವಾದ. ಶೇರ್ ಮಾಡಿ, ಮತ್ತು ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಯಾವ್ಯಾವ ಅನ್ಯಾಯಗಳಾಗವೋ, ಯಾರ್ಯಾರಿಗೆ ಏನೇನು ಅನ್ಯಾಯ ಆಗೈತೆ ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಒಬ್ಬೊಬ್ಬರು ಒಂದೊಂದು ಸಲ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.
ನೋಡ್ರ, ಹಿಂಗಿದ್ದೀನಿ. ಆದ್ರೂ ನಿಮ್ ನನ್ನ ಸ್ಥಿತಿ ನೋಡ್ರ ಹೆಂಗೈತೆ. ನೀವು ನೆಕ್ಸ್ಟ್ ಕೇಳ್ಕೊಂಡೆ ಪೊಲೀಸರನ್ನ ಒಬ್ಬರನ್ನ ಬಿಡ್ದಿರ, ಬರೀ ಬರೀ ಸ್ಟೇಷನ್ಗೂ ನಡ್ಕೊಂಡ್ ಬಂದು ನಿಮ್ಮ ಮನೆ ಹತ್ರ ನಿಮ್ಮ ಹತ್ರ ನ್ಯಾಯ ಮಾಡ್ರೋ ನನಗೆ, ನಂಗೆ ನ್ಯಾಯ ಮಾಡ್ರಿ ಸಾರ್ ಅಂತ ಬೇಡ್ಕೊಂಡೆ. ಆದ್ರೂ ನೀವು ಒಬ್ರೇನಾದ್ರೂ ನಂಗೆ ನ್ಯಾಯ ಮಾಡಿದ್ರ? ಎಂಥ ಜನ ಇರ್ಬೇಕು ನೀವು, ಎಂಥ ಮನಸ್ಥಿತಿ ಇರ್ಬೇಕು ನಿಮ್ಗೆ. ಹಿಂಗೆ ಇರ್ಬೇಕು ಕಣ್ರೋ. ನನ್ನ ಹತ್ರ ಬಂದ್ರೆ ನಾನು ನೋಡ್ಕೊಂಡು ನಾನೇನ್ ಮಾಡ್ಬೇಕು ಅದ್ ಮಾಡೇ ಮಾಡ್ತೀನಿ ಕಣ್ರೋ. ನನ್ಗೆ ಏನೇನ್ ಮಾಡೋನು ಅವನ್ನ ಏನ್ ಮಾಡ್ಬೇಕು ಅವೆಲ್ಲ ಮಾಡ್ತೀನಿ. ಅವಾಗ ನೀವು ಬರ್ತೀರಲ್ಲ ನಾನು ನೋಡ್ಕೊಂಡು ಬಂದ್ರು ಬಂದ್ರು ಪ್ರಾಣ ಎಲ್ಲ ಅಂಗೈಯಲ್ಲಿ ಇಟ್ಕೊಂಡ್ಬಂದ್ರು, ಅಂಗೈಯಲ್ಲಿ ಇಟ್ಕೊಂಡ್ಬಂದ್ರು ನಾನು ನೋಡ್ಕೊಂಡೋಕ್ಲೇ ನನ್ನ ಮಕ್ಳ. ಪೊಲೀಸವ್ರೇ ಪೊಲೀಸವ್ರೇ ನಂಗೆ ಸಹಾಯ ಮಾಡ್ರಿ, ನನ್ನ ಸಹಾಯ ಮಾಡ್ರಿ, ನನ್ನ ಕಾಪಾಡ್ರಿ, ನಂಗೆ ನ್ಯಾಯ ಮಾಡ್ರಿ ಅಂದ್ರೆ ಎಷ್ಟು ಬೇಗ ನ್ಯಾಯ ಮಾಡಿದಿರ ಕಣ್ರೋಲೇ. ಇಷ್ಟು ಮಾತ್ರ ಇರ್ಬೇಕು ಕಣ್ರು ನೀವು ಅಂತೂ. ಇವಾಗ ಕೇಳ್ತಾ ಇದೀನಿ ಕಣ್ರು, ಇಲ್ಲಿ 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 ನ್ಯಾಯ ಮಾಡ್ಲಿಲ್ಲ ಅಂದ್ರೆ ನಾನ್ ನ್ಯಾಯ ಮಾಡಕ್ ಬರ್ತೀನಿ ಕಣ್ರು. ನನಗೂ ಟೈಮ್ ಐತೆ, ದೇವ್ರ ಚಾನ್ಸ್ ಕೊಟ್ಟೆ ಕೊಡ್ತಾರೆ. ಅವಾಗ ಯಾವನಾದ್ರೂ ಪೊಲೀಸರು ನನ್ನ ಮನೆ ಹತ್ರ ಹುಡ್ಕೊಂಬಂದ್ರಿ, ನಿಮ್ಗೂ ಕಾದೈತೆ ಅವ್ರಿಗೂ ಕಾದೈತೆ. ಪ್ರಾಣ ಅಂಗೈಯಲ್ಲಿ ಇಟ್ಕೊಂಡ್ ಬಂದಿರಲ್ಲ ನನ್ ಮಕ್ಳ. ಮಿತ್ರರೇ, ಹೇಳೋದ್ ಮರ್ತೆ, ನನ್ಗೆ ಅನ್ಯಾಯ ಮಾಡಿರೋ ಕೋತಿ ನನ್ನ ಮಕ್ಳು, ಕಾಕಿ ನನ್ನ ಮಕ್ಕಳು ಟ್ರಾನ್ಸ್ಫರ್ ಆಗಿ ಹಾಳಾಗಿ ಹೋಗ್ಬಿಟ್ಟವ್ರೆ. ಇವಾಗ ಯಾರು ಇಲ್ಲ ಅಲ್ಲಿ.